ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಬನ್ನೇರುಘಟ್ಟ ಸಫಾರಿಗೆ ಹೋಗ್ತಾ ಇದ್ದೀವಿ. I think ನಾನು ಬೆಂಗಳೂರಿಗೆ ಬಂದು ಒಂದು ಆಲ್ಮೋಸ್ಟ್ ಹನ್ನೊಂದು ವರ್ಷ ಆಗಿದೆ ಸ್ನೇಹಿತರೆ. ಬಟ್ ಫಸ್ಟ್ ಟೈಮು ಸಫಾರಿಗೆ ಹೋಗ್ತಾ ಇರೋದು. ನನ್ನ ಜೊತೆ ಬಂದು ಈ ಸಲ ನನ್ನ ಫ್ಯಾಮಿಲಿ ಫುಲ್ ಜಾಯ್ನ್ ಆಗ್ತಿದ್ದಾರೆ. ನನ್ನ ಮಗನಿಗೀಗ ಒಂದು ವರ್ಷ ಐದು ತಿಂಗಳಾಗಿದೆ. ಅವನು ಸ್ವಲ್ಪ ಈ ಪ್ರಾಣಿಗಳನ್ನೆಲ್ಲ ಐಡೆಂಟಿಫೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಸೊ ಅದರಿಂದ it would be nice ಹೋಗ್ಬಿಟ್ಟು. ಆ್ಯಕ್ಚುಲಿ ಎ ಸಿದು ನಮಗೆ ಸಫಾರಿ ಸಿಕ್ಕಲಿಲ್ಲ, ಎ ಸಿ ಬಸ್ದು. ಜೀಪುದು ನಾಲ್ಕು ಸಾವಿರ. ಸೊ ಅಷ್ಟು ಈಗಲೇ ಮಗು ಅಂದರೆ ಐಡೆಂಟಿಫೈ ಮಾಡಲ್ಲ ಪ್ರಾಣಿಗಳನ್ನೆಲ್ಲ. ಸೊ ನೆಕ್ಸ್ಟ್ ಮುಂದಿನ ದಿನ ಯಾವತ್ತಾದ್ರೂ ಹೋಗ್ತೀವಿ. ಸೊ ಅದಕ್ಕೆ ನಾವು ಬುಕ್ ಬಿಟ್ಟಿರೋದು ಬಂದ್ಬಿಟ್ಟು ನಾರ್ಮಲ್ಲು ಆನ್ಲೈನಲ್ಲಿ ನಾರ್ಮಲ್ ಬಸ್ ಸಫಾರಿ. ಸೊ ಹತ್ತು ಗಂಟೆಗಿದೆ, ಆಲ್ರೆಡಿ ಎಂಟೂವರೆ ಆಗಿದೆ. ನಮ್ಮ ಕಾರನ್ನು ಫುಲ್ಲು ನೀಟಾಗಿ ನೆನ್ನೆ ವಾಷಿಂಗ್ ಎಲ್ಲ ಮಾಡಿಸಿದ್ದೀನಿ. ಇದೊಂದು ಹೊಸ ವಾಚ್ ತೊಗೊಂಡಿದ್ದೀನಿ ಸ್ನೇಹಿತರೆ, ಹೆಂಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದ್ರ ಬಗ್ಗೆ ಡೀಟೇಲ್ ಬೇಕಿದ್ರೆ ಕಮೆಂಟ್ ಸೆಕ್ಷನ್ ಹಾಕಿ, ಯಾವ ವಾಚು ಏನು ಕತೆ ಅನ್ಬಾಕ್ಸಿಂಗ್ದೆಲ್ಲ ವೀಡಿಯೋ ಹಾಕ್ತೀನಿ. ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ಹೋಗ್ತಾ ಮಾತಾಡೋಣ. ಸೊ ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ, ಯಾಕಂದರೆ ಮುಂದಿನ ದಿನಗಳಲ್ಲಿ ಬರುವಂಥ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ ಅಂತ ಹೇಳ್ತಾ ನಾವೀಗ ನೈಸ್ ರೋಡ್ ತೊಗೊಂಡು ಮುಂದೆ ಮಾತಾಡೋಣ. ಹ್ಞೂ ಹಾಂ ಬಾ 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 ನೋಡಿ, ಮುಂದ್ಗಡೆ ಬರೋಕ್ಕೆ ಏನೆಲ್ಲ ಸೀನ್ ಹೊಡಿತಾ ಇದ್ದಾನೆ ಅಂದರೆ ನನ್ನ ಮಗ ಮುಂದೆ ಬಂದಮೇಲೆ ಸುಮ್ಮನೆ ಕೂರಲ್ಲ ಸ್ನೇಹಿತರೆ, ಬಂದು ಸ್ಟೇರಿಂಗ್ ಎಲ್ಲ ತಿರುಗಿಸಿ ಹಾಕ್ಬಿಡ್ತಾನೆ. ಸೊ ಈಗ ಅದಕ್ಕೆ ಆದಷ್ಟು ಹಿಂದೆ ಕೂರ್ಸೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಹಿಂದ್ಗಡೆ ನನ್ನ ಮಗ ಇದ್ದಾರೆ, ಅಮ್ಮ ಇದ್ದಾರೆ, ನನ್ನ ವೈಫ್ ಇದ್ದಾರೆ. ಸೊ ಅವರೂ ತುಂಬ ವರ್ಷ ಆದಮೇಲೆ ಬನ್ನೇರುಘಟ್ಟ ಸಫಾರಿಗೆ ಹೋಗ್ತಾ ಇದ್ದೀವಿ. ಸೊ ಕ್ವೈಟ್ ಎಕ್ಸೈಟಿಂಗ್. ಕಂಪ್ಲೀಟಾಗಿ ವ್ಲಾಗ್ನ ನೋಡಿ, ಟಿಕೆಟ್ ಹೆಂಗೆ ಬುಕ್ ಮಾಡೋದು, ಏನಾಯಿತು ಪ್ರೈಸು, ಸೊ ಯಾವ ಫಾಲೋ ಮಾಡಬೇಕು ಪ್ರೊಸೀಜರ್ ಅನ್ನೋದನ್ನೆಲ್ಲ ಡೀಟೇಲಾಗಿ ಹೇಳ್ತೀನಿ. ನಮ್ಮ ನೆಕ್ಸಾನ್ ಫುಲ್ಲು ಕ್ಲೀನ್ ಆಗಿದೆ, ಹೊಸದು ಐಫೋನಲ್ಲಿ ಸಿಕ್ಸಿದ್ದೀನಿ. ನಿನ್ನೆ ತಾನೇ ವಾಶ್ ವಾಶ್ ಮಾಡಿ ವಾಷಿಂಗ್ ಆಯಿತು ಸ್ನೇಹಿತರೆ. ಸೊ ಜಸ್ಟ್ ಬಾಡಿ ವಾಷಿಂಗ್ ಮಾಡಿಸಿದ್ವಿ. ಸೊ ಕ್ಲೀನಾಗಿ ಮಾಡಿದ್ದಾರೆ ಈ ಸಲ ಟ್ರಿಡೆಂಟ್ ಅವರು. ಸದ್ಯಕ್ಕೆ ಇಲ್ಲಿ ತನಕ ಟ್ರಾಫಿಕ್ ಏನಂತ ಜಾಸ್ತಿ ಇರಲಿಲ್ಲ. ಹೋಪ್ಫುಲಿ.
ಅಲ್ಲ ಅಮ್ಮ.
ಹಾಯ್ ಬಾಯ್, ಎಂಟ್ರಾಗಿದ್ದೀವಿ ಸ್ನೇಹಿತರೆ. ಪಾರ್ಕಿಂಗ್ ವ್ಯವಸ್ಥೆ ಇದೆ. ಸ್ಕೂಟರ್ಗೆ ಮೂವತ್ತು ರೂಪಾಯಿ, ಕಾರ್ಗೂ ಜೀಪು ಎಸ್ ಯು ಐವತ್ತು ರೂಪಾಯಿ, ಟೆಂಪೋ ಟ್ರಕ್ ಆದರೆ ಎಪ್ಪತ್ತು ರೂಪಾಯಿ, ಬಸ್ ಆದರೆ ನೂರಿಪ್ಪತ್ತು ರೂಪಾಯಿ. ಹತ್ತು ಗಂಟೆಗೆ ಕೊಟ್ಟಿರೋದು ನಮಗೆ ಸ್ಲಾಟು. ಸೊ ಪಾರ್ಕಿಂಗ್ ವ್ಯವಸ್ಥೆ ಇದೆ ಚೆನ್ನಾಗಿ. ಏನಾಯಿತು ಅಂದರೆ ನಾವು ಅಲ್ಲೇ ಇಲ್ಲಿಂದನೇ ಹೋಗ್ಬೋದಂತೆ, ಗಾಡಿ ಪಾರ್ಕ್ ಮಾಡಿಬಿಟ್ಟು ಇಲ್ಲಿಂದನೇ ಸಫಾರಿಗೆ ಎಂಟ್ರಿ ಇದೆ. ಸೊ ಅಲ್ಲಿ ಇಳಿಸ್ಬಿಟ್ಟೆ ನಮ್ಮ ಮನೆಯವ್ರನ್ನ. ಸೊ ಇಮಿಡಿಯೇಟಾಗಿ ಫೋನ್ ಮಾಡ್ಬಿಟ್ಟು ಕರ್ಕೊಂಬರ್ಬೇಕು. ಬಸ್ಗಳಲ್ಲೇ ನಾವು ಇವತ್ತು ಬುಕ್ಕಿಂಗ್ ಮಾಡಿರೋದು ಇದೆ. ಆನ್ಲೈನ್ ಬುಕ್ಕಿಂಗ್ ಆಗಿದ್ರು ಮುಂದೆ ಹೋಗ್ಬಿಟ್ಟು ಟಿಕೆಟ್ ತೋರಿಸ್ಬಿಟ್ಟು ಆಮೇಲೆ ಬರಬೇಕು. ಇಲ್ಲಿ ಕ್ಲಾಕ್ ರೂಮ್ ಇದೆ, ಏನಾದರೂ ಇಡೋಕ್ಕೆ ಐಟಮ್ಗಳು. ನೀವೇನಾದರೂ ಪ್ಲಾಸ್ಟಿಕ್ ಐಟಮ್ಸು ಫುಡ್ಡು ತಂದಿದ್ರೆ ಫಸ್ಟು ಚೆಕ್ ಮಾಡ್ತಾರೆ. ಸೊ ಮೇಕ್ ಶೂರ್ ಅದೆಲ್ಲ ಇಟ್ಬಿಟ್ಟು ಬನ್ನಿ.
Much, much, much later.
So ಸ್ನೇಹಿತರೆ ಬಂದಿದ್ದೀವಿ. ಸೊ ನೋಡ್ಬೋದು ಇಲ್ಲಿ ವೆಯ್ಟಿಂಗಲ್ಲಿ ಕಾಯ್ತಾ ಇದ್ದೀವಿ. ಸೊ ಬೇಸಿಕಲಿ ಬಂದು ನೀವು ಎಷ್ಟು ಬೇಗ ಬರ್ತೀರೋ ಅಷ್ಟು ಒಳ್ಳೆಯದು. ಇಲ್ಲಿ ಕೂರಿಸ್ತಾರೆ, ಆಮೇಲೆ ಹಂಗೆ ಹತ್ತಿಸ್ಕೊಂಡು ಹೋಗ್ತಾರೆ. ಈಗ ಕ್ಯೂ ಅಲ್ಲಿ ಬಿಟ್ಟಿದ್ದಾರೆ ಮುಂದೆ ಮುಂದಕ್ಕೆ ಹೋಗಕ್ಕೆ.
ಸೊ ಅಲ್ಲಿದೆ ಸ್ನೇಹಿತರೆ ನಮ್ಮ ಗಾಡಿ ಥರ ಇದೆ.
Much, much, much later.
ಒಂದು ಕೂರ್ಸಿದ್ರು. ಸೊ ಹೋಪ್ಫುಲಿ ಇಲ್ಲಿಂದ ಒಂದು ಚೆನ್ನಾಗಿ ಶೂಟಿಂಗ್ ಬರುತ್ತೆ ಅನ್ಸುತ್ತೆ. ಹಲೋ, ಲಕ್ಕು ಗುರು ಮುಂದೆ ಸಿಕ್ಕಿದೆ. ಸೊ ನೋಡೋಣ. ಇಲ್ಲೇನಂದ್ರೆ ಅವ್ರೊಂದು ಟೆರಿಟ್ರಿಲಿ ಎಲ್ಲ ಒಂದೊಂದು ಝೋನಲ್ಲಿ ಥರ ಮಾಡಿದ್ದಾರೆ. ಮುಂಚೆ ಬಂದಿದ್ದೆ ನಾನು. ಈ ವ್ಯೂ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಇಲ್ಲಿಂದ ನೀಟಾಗಿ ಕಾಣಿಸುತ್ತೆ ಅನ್ಸುತ್ತೆ. I think ಇದು ಬಟರ್ಫ್ಲೈ ಪಾರ್ಕು. ನೋಡಿ ಅದು ಹೆಂಗೆ ಈ ಜೀಪ್ ಸಫಾರಿ ಬಂದ ತಕ್ಷಣ ಒಂಥರ ಶೋ ಕೊಡಕ್ ಬಂದಂಗೆ ಮುಂದೆ ಬಂದು ನಿಂತಿದೆ. ಅವ್ರ ಕಡೆಯವರು ಫುಡ್ಡಿಗೆ ವೆಯ್ಟ್ ಮಾಡ್ತಾ ಇರೋದು ನೋಡಿ ಸ್ನೇಹಿತರೆ, ಅದು ಎಷ್ಟು ಕ್ಯೂಟಾಗಿ ವೆಯ್ಟ್ ಮಾಡ್ತಾ ಇದೆ ಅಂದ್ರೆ, ಆದ್ರೆ ಟೈಮಿಂಗ್ಸ್ ಅನ್ಸುತ್ತೆ ಈಗ ಊಟ ಹಾಕೋ ಟೈಮು. ಸೊ ಈ ಕಡೆ ಬಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದೆ. ಮುಂದಿನ ಝೋನು ಗೇಟ್ ಓಪನ್ ಆಗದೆ ಒಂಥರ ಮಜಾ. ಸೊ ನೋಡಿ ಓಪನ್ ಆಗುತ್ತೆ ಅಲ್ಲಿ. ಲೆವೆಲ್ ಟೂ ಲೆವೆಲ್ ತ್ರೀ ಗೇಮಲ್ಲಿ ಓಪನ್ ಆಗುತ್ತಲ್ಲ ಆ ಥರ. ಆರಾಮಾಗಿ ಕೂತಿದೆ, ಗಾಡಿ ಹೋಗ್ತಿದ್ರು ಟೆನ್ಷನ್ ಇಲ್ಲ. ಓ ಅಲ್ಲೊಂದು ಮಲಗಿದೆ. ಸೊ ಸುಮಾರಿದೆ ಗುರು ಇಲ್ಲಿ. ಯೂಟ್ಯೂಬಲ್ಲಿ ನೋಡಿರ್ತಾರೆ, ಇದಕ್ಕೆ ಫುಡ್ ಎಲ್ಲ ಹಾಕೋದಲ್ಲಿ ಜಂಕ್ಷನ್ ಥರ ಇರುತ್ತೆ. ಗೇಟ್ ಓಪನ್ ಮಾಡಿದ ತಕ್ಷಣ ಫುಡ್ಡಿಗೆ ಬರುತ್ತೆ ಅದು. ಸ್ನೇಹಿತರೆ ಕರಡಿದ್ ಮುಗೀತು, ನೆಕ್ಸ್ಟ್ ಚೀತಾಗೆ ಎಂಟ್ರ್ ಆಗ್ತಾ ಇದೀವಿ.
ಬಂದ್ಬಿಟ್ಟು ಅಂದರೆ ಇವ್ರು ಸಾಕಿರೋದು ಅಂದರೆ ಅಡಾಪ್ಟೇಷನಲ್ಲಿ ಇರೋದಲ್ಲ, ಇಲ್ಲಿ ಬಂದ್ಬಿಟ್ಟು ಎಲ್ಲ ಥರ ಪ್ರಾಣಿಗಳು ಬರ್ತವೆ ಕಾಡಲ್ಲಿ. ಇಲ್ಲೇ ನಾನು ನೋಡ್ಬೇಕಾದ್ರೆ ಅದೇ ಕೇಳಿದೆ, ಇಲ್ಲೆಲ್ಲ ಲದ್ದಿ ಹಾಕಿದೆಲ್ಲ ಏನದು ಅಂತ. ಸೊ ಇಲ್ಲೆಲ್ಲ ಬಂದ್ಬಿಟ್ಟು ಫಾರೆಸ್ಟ್ ರೀಜನು, ನಮ್ಮ ಬಂಡೀಪುರ ಥರ ಕಾಡು ಪ್ರಾಣಿಗಳು.
Much, much, much later.
ಹೇಳಿ ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಸೂಪರ್.
ಅಂಬ ಇತ್ತೇನಪ್ಪ ಅಂಬ ಅಂಬೋ. ಸೊ ಸ್ನೇಹಿತರೆ, ಬಟರ್ಫ್ಲೈ ಪಾರ್ಕ್ಗೆ ಹೋಗ್ತಾ ಇದೀವಿ. ಬಟರ್ಫ್ಲೈ ಪಾರ್ಕ್ ನನಗೂ ಗೊತ್ತಿಲ್ಲ ಇಲ್ಲಿ ಏನಿದೆ ಅಂತ, ಬಟ್.
ಗ್ರಾಸ್ ಬರ್ತಾ ಇರುತ್ತೆ, ಬಟ್ ತುಂಬ ಸೌಂಡ್ ಮಾಡುತ್ತೆ, ಬದುಕಿದೆ. ಇದು ನಮ್ಮೂರಲ್ಲಿರುತ್ತೆ ಸಾವಿರ ಕಾಲು. ಸ್ನೇಹಿತರೆ, ಬಟರ್ಫ್ಲೈ ಪಾರ್ಕ್ ಆಯಿತು. ಸೊ ಈಗ ಕೊನೆಯಲ್ಲಿ ಉಳಿದಿರೋದು ಬಂದ್ಬಿಟ್ಟು ಒಂದು ಝೂ. ಸೊ ಅದನ್ನು ನೋಡ್ಕೊಂಡು ಹೋಗ್ತೀವಿ. ಬಟರ್ಫ್ಲೈ ಪಾರ್ಕ್ಗೆ ಐವತ್ತು ರೂಪಾಯಿ ಟಿಕೆಟು.
ಸೀನಿಯರ್ ಸಿಟಿಸನ್ಗೆ ತರ್ಟಿ ರುಪೀಸ್.
ಹಾಂ, ಸೀನಿಯರ್ ಸಿಟಿಸನ್ಗೆ ತರ್ಟಿ Rupees.
Thirty rupees.
ನಾಲ್ಕು ಸಾವಿರ ಕೊಟ್ಟರೆ ಈ ಥರ ಜುಪ್ ಜೀಪು ಅಥವಾ ಇನೋವಾ ಸಿಗುತ್ತೆ ಸ್ನೇಹಿತರೆ. ಸೊ ನಮಗೆ ಅಲ್ಲಿ ಬಸ್ಸಿಂದ ನೋಡ್ಬೇಕಾದ್ರೆ ಅನ್ನಿಸ್ತು ಇವರು ಹೆವಿ ಲಕ್ಕಿ ಅಂತ. ಒಂದು ಲೆಪರ್ಡ್ ಬಂದ್ಬಿಟ್ಟು ಆಲ್ಮೋಸ್ಟು ಟೈರ್ ಹತ್ರನೇ ಸ್ನಿಫ್ ಮಾಡ್ತಾಯಿತ್ತು. ಇನ್ನು ಎ ಸಿ ಅಂದರೆ ಇದು, ಇದಕ್ಕೆ ಎಂಟುನೂರು ರೂಪಾಯಿ, ಇದಕ್ಕೆ ನಾಲ್ನೂರು ರೂಪಾಯಿ.
ಮೂರು ಮೂರು ಜನ ಕೂತ್ಕೊಳ್ಳಿ.
ಹ್ಞೂ ಸ್ನೇಹಿತರೆ, ನಮ್ಮಮ್ಮ ನಡೆಯೋಕ್ಕಾಗಲ್ವಲ್ಲ, ಅದರಿಂದ ನಾನಾದರೆ ನಡೆದ್ಬಿಡ್ತಿದ್ದೆ. ಸೊ ನಮ್ಮಮ್ಮ ಇರೋದ್ರಿಂದ ಈ ಟುಕ್ this. ಇದಕ್ಕೆ ಎಷ್ಟು ಅವ? Hundred rupees. Okay. So ಇಲ್ಲಿ ಏನಂದರೆ ಒಂದು ನಿಮಗೆ ಸ್ಕ್ಯಾನರು ಏನು ತೊಗೊಳಲ್ಲ, ಬರೀ ಕ್ಯಾಶ್ ಮಾತ್ರ. ಏನು ಗಟ್ಟಿಯಾಗಿ ಕುತ್ಕೋಬೇಕು. ಸಫಾರಿ ನನ್ಗೆ ಒಳ್ಳೆ ಹಿಂಗೆ ಹ್ಯಾಂಡ್ಲ್ ಇತ್ತು ಸಿಗಿ ನಿಂತ್ಕೊಳ್ಳೋಕ್ಕೆ, ಮುಂದೆ ಸಿಕ್ಕಿತ್ತಲ್ಲ ಸೀಟು. ನೋಡಿ, ವುಮೆನ್ ಡ್ರೈವರ್ ಚೆನ್ನಾಗಿ ಓಡಿಸ್ತಾ ಇದ್ದಾರೆ. ಬ್ಯಾಟ್ರಿ ಇದು ಆಕ್ಸಿಲೇಟರ್ ಅಷ್ಟೇ.
ನೋಡಿ, ಅದು ನಿಲ್ಸಿದೆ. ಏ this is nice. Women empowerment ಅಂದರೆ ಇದು ನೋಡಿ, ಎಲ್ಲ ಹುಡುಗಿರೇ ಓಡಿಸ್ತಾ ಇದ್ದಾರೆ ಗಾಡಿನ, ಲೇಡೀಸು. ಮಜಾ ಏನಂದರೆ ಸ್ವಲ್ಪ ದೂರ ನಿಲ್ಲಿಸ್ತಾರೆ ಮೈಸೂರು ಝೂ ಥರನೇ. ಸೊ ಅಲ್ಲಿಂದ ಇಲ್ಲಿಗೆ ಓಡ್ ಬಂದು ಒಂದೊಂದು ಪ್ರಾಣಿ ನೋಡ್ತಾ ಇದೀವಿ. ಸೊ ಮನೇಲಿ ವಯಸ್ಸಾಗಿರೋರು ಇದ್ದರೆ this is the better option. ಮಜಾ ಇದೆ ಒಂಥರ, ಒಂದು ಆ್ಯಕ್ಟಿವಿಟಿ ಆಗುತ್ತೆ ಸಂಡೇ ಬಂದರೆ. ಹೆವಿ ಎಕ್ಸ್ಪೆಕ್ಟೇಷನ್ ಅನ್ನೋಕ್ಕಿಂತ ಪ್ರಾಣಿಗಳನ್ನ ಎಷ್ಟು ಚೆನ್ನಾಗಿ ಸಾಕಿದ್ದಾರೆ, ಖುಷಿ ಆಗುತ್ತೆ. ಅದು ದಷ್ಟು ಪುಷ್ಟವಾಗಿದೆ.
ಚೆನ್ನಾಗಿದೆ.
ಆಮೇಲೆ ಅಲ್ಲಿ ನೀವು ವಯಸ್ಸಾಗಿರೋರ್ಗಾದರೆ ಗಾಡಿ ಇದೆ, ಬ್ಯಾಟ್ರಿ ಗಾಡಿ. ಸೊ ಅವ್ರಿಗೆ ಈಗ ಇಳಿಸಿದ್ರು. ಇಲ್ಲಿ ಡಾಗ್ ಸೆಕ್ಷನ್ ಅಂತ, ಅಂದರೆ ವೈಲ್ಡ್ ಡಾಗ್ಸು, ಡೋಲ್ ಅಂತ ಹೇಳ್ತಾರಲ್ಲ ಅದು, ಆಮೇಲೆ ಹೈನಾ ಅಂಥದ್ದೆಲ್ಲ ಇಲ್ಲಿ ಒಳಗಡೆ ಹೋಗಿ ಟ್ರೈ ಮಾಡ್ತಾ ಇದೆ.
ವೈಲ್ಡ್ ಡಾಗ್, ಹೈನಾ.
ಹೆಂಗೆ ಟ್ರೈ ಮಾಡ್ತಾ ಇದೆ ನೋಡೋದು. ಕಮೆಂಟ್ ಸೆಕ್ಷನ್ ಹಾಕಿ, ನಾನು ತಿಳ್ಕೊಂಡಿದ್ದು ಹೇಳ್ತೀನಿ. ಸೊ ಓವರ್ ಆಲ್ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ಮತ್ತು ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. Signing off from Motor Simple Suddi. Take care, bye.